Hi friends, welcome to my channel. ಇದು Rashmi's vlogs. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ ಬಿಡಿ. ನನ್ನ ಆರೋಗ್ಯ ಹೇಗೆ ಅಂದರೆ, ದಿನ ಸಾಯೋರಿಗೆ ಆಳೋರು ಯಾರು ಅನ್ನಂಗಾಗಿದೆ ನನ್ನ ಆರೋಗ್ಯ. ನನ್ನ ತಲೆನೇ ಕೆಡ್ಸ್ಕೊಳಲ್ಲ, ಸಾಯ್ಲಿ ಅತ್ಲಾಗೆ. ಇವತ್ತಿನ ದಿನ ನಾನು ಏನ ಟಾಪಿಕ್ ಇಟ್ಕೊಂಡು ಬಂದಿದ್ದೀನಿ ಅಂದರೆ, ಹಲ್ಲುಗಳ ಮೇಲೆ ಕಲೆ ಆಗಿರುತ್ತೆ, ಅದಕ್ಕೊಂದು ಮನೆಮದ್ದು. ನಾವು ನಕ್ಕಾಗ ನಮ್ಮ ಹಲ್ಲುಗಳು ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ? ಅದಕ್ಕೆ ಏನು ಕಾರಣ? ನಮ್ಮ ಹಲ್ಲುಗಳೇ ಕಾರಣ. ಈ ನಗುವಾಗ ಹಲ್ಲು ಕಾಣಬೇಕಂತ ನನಗೆ ಆಸೆ. ಆದರೆ ಈ ಅಂತ ಹಿಂಗೆ ನಗ್ದಾಗ ತಗ್ದಾಗ ಹಲ್ಲೇ ಕಾಣಲ್ಲ, ಹಿಂಗೆ ತೋರಿಸ್ಬೇಕಷ್ಟೆ ಹಲ್ಲು. ಪರವಾಗಿಲ್ಲ, ನನ್ನ ಹಲ್ಲು ಚೆನ್ನಾಗೇ ಇದೆ ಅಲ್ವಾ? ಇರಲಿ ಬಿಡಿ. ಕಲೆ ಆದವ್ರಿಗೆ ಹೇಳ್ತಾ ಇದ್ದೀನಿ ಇವಾಗೊಂದು ಮನೆ ಮದ್ದು. ತುಂಬ ಜನ ಟೀ ಕುಡಿತಾರೆ, ಪಾನ್ ಹಾಕ್ತಾರೆ, ಎಲಡಿಕೆ ಹಾಕ್ತಾರೆ, ಪಾನ್ ಬೀಡ ಹಾಕ್ತಾರೆ, ಅದ್ರ ಜೊತೆಗೆ ಹೊಗೆ ಸೊಪ್ಪು ಕೂಡ ಹಾಕ್ತಾರೆ. ತುಂಬಾ ಕಲೆ ಹಿಡ್ಕೊಂಡಿರತ್ತೆ ಕೆಂಪುಗೆ, ಆ ಥರ ಎಲ್ಲ ಇರುತ್ತೆ. ಸೊ ಅದನ್ನು ಹೋಗಲಾಡ್ಸೋಕ್ಕೆ ಒಂದು ಮನೆ ಮದ್ದು ಇವಾಗ ಹೇಳ್ತಾ ಇದ್ದೀನಿ. ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ ತೊಗೊಳ್ಳಿ, ಹಾಗೆ ಅದಕ್ಕೆ ಸ್ವಲ್ಪ ಲಿಂಬೆಹಣ್ಣು ರಸ ಮಿಕ್ಸ್ ಮಾಡಿ, ಸ್ವಲ್ಪ ಲಿಂಬೆಹಣ್ಣು ರಸ ಹಾಕಿ, ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಸ್ವಲ್ಪ ಉಪ್ಪು ಹಾಕಿ, 4 ಐಟಮ್ ಯಾವುದು? ಕೋಲ್ಗೇಟ್ ಪೇಸ್ಟ್, ಲಿಂಬೆಹಣ್ಣಿನ ರಸ, ಅರಿಶಿನ ಪುಡಿ ಮತ್ತು ಉಪ್ಪು, ಇವು 4 ಐಟಮ್ ಕೂಡ ಸ್ವಲ್ಪ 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 ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮ್ಮ ಒಂದು ಟೂತ್ ಬ್ರಷ್ ತಗೊಂಡು ಅದಕ್ಕೆ ಸ್ವಲ್ಪ ಡಿಪ್ ಮಾಡಿ ಚೆನ್ನಾಗಿ ಹಲ್ಲುಜ್ಜಿ, ಒಂದು ಸಲ ಹಲ್ಲುಜ್ಜಿ ನೋಡಿ. ಆವಾಗ ಒಂದು ಸಲ ಉಜ್ಜಿದ್ರೇ ನಿಮಗೆ ಸ್ವಲ್ಪ ಗೊತ್ತಾಗತ್ತೆ ನಿಮ್ಮ ಹಲ್ಲು ಪಳ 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 ಅನ್ನೋದು. ಒಂದು ಸಲ ಟ್ರೈ ಮಾಡಿ, ನಿಮಗೆ ಗೊತ್ತಾಗತ್ತೆ ಡಿಫ್ರೆನ್ಸ್. ನಾಳೆಯಿಂದ ಟ್ರೈ ಮಾಡ್ತೀರ ತಾನೇ? ನಿಮ್ಮ ಹಲ್ಲು ಯಾರ್ಯಾರು ಹಲ್ಲು ಕಲರ್ ಚೇಂಜ್ ಆಗಿರುತ್ತೆ ಅಂಥವ್ರು ಟ್ರೈ ಮಾಡಿ ನೋಡಿ ಒಂದು ಸಾರಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನನಗೊಂದು ಕಮೆಂಟ್ ಹಾಕಿ ಫ್ರೆಂಡ್ಸ್. ಸರಿ, ನೀವೊಂದ್ಸರಿ ಟ್ರೈ ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಚೇಂಜಸ್ ಗೊತ್ತಾಗತ್ತೆ. ಯಾರ್ಯಾರ ಹಲ್ ಕಲರ್ ಚೇಂಜ್ ಆಗಿದೆಯೋ ಅವರೆಲ್ಲ ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಚೇಂಜಸ್ ಗೊತ್ತಾಗತ್ತೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.